ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲ ವರ್ಗದ ಜನರ ಅಭ್ಯರ್ಥಿ ಈ ಹಸ್ತ, ಈ ಹಸ್ತ ಐದು ಬೆರಳು, ಐದು ಬೆರಳು ಸೇರಿ ಈ ಮುಷ್ಟಿ ಗ್ಯಾರಂಟಿ, ಐದು ಬೆರಳು ಐದು ಗ್ಯಾರಂಟಿ ಸೇರಿ ಈ ಕೈ ಮುಷ್ಟಿ ಆಯ್ತು, ಐದು ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು. ನಿಜನ ಸುಳ್ಳು? ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯ್ತಾರೆ. ಇದನ್ನು ನೋಡಿ ಕಮಲ ಮುದು ತೆನೆನ ಕುಮಾರಸ್ವಾಮಿ ಬಿಸಾಕ್ಬಿಟ್ಟು ಈಗ ತನ್ನ ಸ್ವಂತ ಬಾಮೈದನ್ನ ಈಗ ಕಮಲದಲ್ಲಿ ಇವತ್ತು ನಿಲ್ಲಿಸ್ತಿದ್ದಾನೆ. ಎಲ್ಲಿ ನಿನ್ನ ದಳ ಎಲ್ಲಿದೆ ರೀ? ನಿನ್ನ ಬಾಮೈದನ್ನೇ ನಿನ್ನ ಚಿಹ್ನೆ ನಿಂತ್ಕೊಂಡು ನಿಲ್ಸ್ಲಿಲ್ಲ ಅಂತ ಅಂದ್ಮೇಲೆ ಇನ್ ಎಲ್ಲಿದೆ ನಿಮ್ಮ ಪಾರ್ಟಿ? ಒಂದ್ಸತಿ ರಾಮನಗರಕ್ಕೆ ಬಂದ್ರು ಹಾಸನದಿಂದ, ಇನ್ನೊಂದ್ಸತಿ ಚಿಕ್ಕಬಳ್ಳಾಪುರಕ್ಕೆ ಹೋದ್ರು, ಆಮೇಲೆ ರಾಮನಗರ ಚನ್ನಪಟ್ಟಣ ಆಯ್ತು, ಈಗ ಮಂಡಿಗೆ ಹೋಗವ್ರೆ. ಆ ಮಂಡಿಗೆ ಹೋಗವ್ರೆ. ಏನ್ ಟೂರಿಂಗ್ ಟಾಕೀಸಾ? ನಾನು ಟೂರಿಂಗ್ ಟಾಕೀಸ್ ನಡೆಸ್ತಾ ಇದ್ದೆ. ಆ ಹಂಗಲ್ಲ, ಟೂರಿಂಗ್ ಟಾಕೀಸ್ ಅಲ್ಲ, ಇದು ಪ್ರಜಾಪ್ರಭುತ್ವ. ಎಲ್ಲಿ ಬೇಕಾದ್ರೆ ನಿಂತ್ಕೋಬೋದು, ಅದು ಬೇರೆ ವಿಚಾರ. ಆದ್ರೆ ನಿನ್ನ ನಂಬಿಕೆ, ನಿನ್ಗೆ ಯಾರು ಊಟ ಕೊಟ್ರು, ಯಾವ ಪಕ್ಷ ಅಂತ ಹೇಳ್ತಾ ಇದೆಯೇ, ಯಾರು ನಿನ್ನ ಮುಖ್ಯಮಂತ್ರಿ ಮಾಡಿದ್ರು, ಯಾವ ಪ್ರಧಾನಮಂತ್ರಿ ಮಾಡಿದ್ರು, ಆ ಪಕ್ಷಕ್ಕೆ ಬಹಳ ಕೀಳುವಾಗಿ ಇವತ್ತು ಮಾತಾಡ್ತಾ ಇದೆಯಾ ಕುಮಾರಣ್ಣ. ಇದು ಉಪಕಾರ ಸ್ಮರಣೆ ಇರಬೇಕು. ಇರ್ಲಿ, ಅದೇನಾದ್ರು ಇರ್ಲಿ, ಆದ್ರೆ ನಿನಗೆ ಸಹಾಯ ಮಾಡಿದಂತ ಜಿಲ್ಲೆನೂ ಮರ್ತ್ಬಿಟ್ಟು ನಿಂತ್ಕೋಬೇಕಾಯ್ತು ನೀನು. ರಾಮನಗರ ಜಿಲ್ಲೆಯಲ್ಲೇ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎರಡು ಸತಿ ಎಂ ಪಿ ಆಗಿದ್ಯಲ್ಲ, ನಿನ್ನ ಬಾಮೈದನ್ ಹೋಗಿ ಕಮಲ ಬಿಜೆಪಿಗೆ ಬೆಂಬಲವಾಗಿ ನಿಲ್ಸಿದ್ಯಲ್ಲ, ಇದಕ್ಕಿನ್ನ ಅವಮಾನ ಇನ್ನೊಂದಿಲ್ಲ. ನಿಮ್ಮ ಪಾರ್ಟಿ ನಿಮ್ಮ ಪಾರ್ಟಿ ಮುಗಿಸ್ಬಿಟ್ಟು ಇಲ್ಲಿ ಬಂದು ಇಲ್ಲಿ ದಳ ಬೇಕಂತೆ, ಇಲ್ಲಿ ಇಲ್ಲಿ ದಳ ಬೇಕಂತೆ, ಅಲ್ಲಿ ಬಾಮೈದಿಗೆ ದಳ ಬೇಡವಂತೆ, ಅಲ್ಲಿ ಕಮಲ ಬೇಕಂತೆ. ಇದಕ್ಕೆ ಯಾರು ಉತ್ತರ ಹೇಳ್ಬೇಕು? ನೀವ್ ಹೇಳ್ಬೇಕು ಉತ್ತರ. ಕೇಳ್ಬೇಕು, ಕುಮಾರಸ್ವಾಮಿ ಅವ್ರು ಕೇಳ್ಬೇಕು, ದಳದವ್ರು ಕೇಳ್ಬೇಕು, ಯಾಕೆ ನಿನ್ನ ಬಾಮೈದನ್ನ ದಳದ ಚಿಹ್ನೆಯಲ್ಲಿ ನಿಲ್ಸಲಿಲ್ಲ ಅಂತ ಕೇಳ್ಬೇಕು. ಆಗ ಉತ್ತರ ಗೊತ್ತಾಗ್ತದೆ. ನೀವು ಗೆದ್ದೇ ಗೆಲ್ತೀರಿ. ಒಗ್ಗಟ್ಟಿನಿಂದ ಕೆಲಸ ಮಾಡಿ, ನಿಮ್ಮ ಆಶೀರ್ವಾದ ಇರ್ಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್ ಪಾರ್ಟಿ.